ನಿನ್ನ ರೂಪಿಗೆ ರೂಪಿಗೆ ಸೋಪಿಗೆ ಸೋತೆನು, ನಿನ್ನ ರೂಪಿಗೆ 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 ಸೋತೆನು. ಮಾರನ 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 ಹತಿಯನ್ನು ಸೈರಿಸದಾದೆನು. ಮಾರನ ಮಾರನ ಹತಿಯನ್ನು ಸೈರಿಸದಾದೆನು. ಮಾರನ ಹತಿಯನ್ನು ಸೈರಿಸದಾದೆನು. ನಿನ್ನ ರೂಪಿಗೆ ಸೋತೆನು, ಮಾರನ ಹತಿಯನ್ನು ಸೈರಿಸದಾದೆನು. ಮಾರನ ಮಾರನ ಹತಿಯನ್ನು ಸೈರಿಸದಾದೆನು. ಹತಿಯನ್ನು ಸೈರಿಸ ಆದೆನೋ. ಪುಣ್ಯವಂತನೆಯನ್ನ ಬಯಕೆಯ ಸಲ್ಲಿಸಲು, ಪುಣ್ಯವಂತನೇ ಪುಣ್ಯವಂತನೇ ಎನ್ನ ಬಯಕೆಯ, ಎನ್ನ ಆಸೆಯ, ಎನ್ನ ಬಯಕೆಯ ಬಯಕೆಯ ಸಲ್ಲಿಸಲು ಮುನ್ನ ಮಾರ್ಗವ ತೋರುವೆ, ಮುನ್ನ ಮಾರ್ಗವ ತೋರುವೆ, ಮುನ್ನ ಮಾರ್ಗವ ತೋರುವೆ, ಮುನ್ನ ಮಾರ್ಗವ ತೋರುವೆ.
ಏನೇನು ನಿಜ?
ಪುಣ್ಯವಂತನೆಯನ್ನ ಪುಣ್ಯವಂತನೆಯನ್ನ ಬಯಕೆಯ ಸಲ್ಲಿಸಲು, ಬಯಕೆಯ ಸಲ್ಲಿಸಲು, ಬಯಕೆಯ ಸಲ್ಲಿಸಲು ಮುನ್ನ ಮಾರ್ಗವ ತೋರುವೆ, ನಾ ಮುನ್ನ ಮಾರ್ಗವ ತೋರುವೆ, ಮಾರ್ಗವ ತೋರುವೆ. ಪುಣ್ಯವಂತನೇ ಬಯಕೆಯ ಸಲ್ಲಿಸಲು ಮುನ್ನ ಮಾರ್ಗವ ತೋರುವೆ, ನಾ ಮುನ್ನ ಮಾರ್ಗವ ತೋರುವೆ, ಮಾರ್ಗವ ತೋರುವೆ.
ಪುಣ್ಯವಂತನೆಯನ್ನ ಬಯಕೆಯ ಸಲ್ಲಿಸಲು ಮುನ್ನ ಮಾರ್ಗವ ತೋರುವೆ, ಮುನ್ನ ಮಾರ್ಗವ ತೋರುವೆ, ಮುನ್ನ ಮಾರ್ಗವ ತೋರುವೆ, ಮುನ್ನ ಮಾರ್ಗವ ತೋರುವೆ.
ಆ
ಪುಣ್ಯವಂತನೆಯನ್ನ ಬಯಕೆಯ ಸಲ್ಲಿಸಲು ಮುನ್ನ ಮಾರ್ಗವ ತೋರುವೆ, ಮುನ್ನ ಮಾರ್ಗವ ತೋರುವೆ.
ನಾ
ನಿನ್ನ ನಂಬಿಕೆ ಸೋತೆನು ಮರಣ ಪತಿಯನ್ನು ಸೈರಿಸದಾದೆನು.
ವತ್ಸಲನ ಮಕ್ಕಳೇ, ಲಕ್ಷ್ಯವಿರಿಸಿ ಕೇಳು.
ಏನು? ಹ್ಮ್ ಆಹಾ
ಆದಷ್ಟು ಬೇಗ ತಡವು ಮಾಡದೆ ನಾನು ಸೇರಬಹುದಾದ ಭೂಲೋಕದ ದಾರಿಯನ್ನು ಆದಷ್ಟು ಬೇಗ ಹೇಳು.
ಹ್ಮ್ ಖಂಡಿತವಾಗಿ ಆದಷ್ಟು ಬೇಗ ತೋರಿಸ್ತೇನೆ ಖಂಡಿತವಾಗಿಯೂ.
ಹ್ಮ್ ತೋರಿಸು. ಹಾ, ಯಾವುದು?
ಆದ್ರೂ ಒಂದು ಮಾತುಗಳು, ಪ್ರಶ್ನೆಗಳು ಕೇಳ್ಬೋದಲ್ಲ?
ಹಾ, ಎಂತದ್ದು ಒಂದು ಅಂತ ಹೇಳ್ತಿ, ಮಾತುಗಳು ಅಂತಿ.
ಆಹಾ
ಮಾತುಗಳು ಅಂದ್ರೆ ಬಹು ಬಹುವಿಧಗಳು.
ಹೌದು, ಒಂದೇಯಾ?
ಒಂದು ಅಂದ್ರೆ ಒಂದೇ ಕೇಳಬೇಕು, ಒಂದಕ್ಕಿಂತ ಹೆಚ್ಚುಂಟ ಹೇಗೆ?
ಹೆಚ್ಚುಂಟು.
ಯಾವ್ದ್ಯಾವ್ದು?
ನಿಮಗೆ ಮದುವೆ ಆಗಿದೆಯಾ?
ಮದುವೆ ಆಗಲಿಲ್ಲ.
ದೇವ್ರು ದೊಡ್ಡವ
ಮದುವೆ ಆದ್ರೆ
ಅಲ್ಲ, ದೇವ್ರು ದೊಡ್ಡವ ಅಂತ.
ಹಾ ಹಾಗೆ
ನನಗೆ ಮದುವೆ ಆಗುವ ಆಲೋಚನೆ ಇದೆಯಾ?
ನನಗ ಇಲ್ಲ.
ಆ ದೇವ್ರು ಸಣ್ಣವನಾದ್ನಲ್ಲ, ಏನ್ ಮಾಡೋದು?
ಎಲ್ಲ ನಿನ್ನಲ್ಲಿಯಾ? ಯಾಕೆ?
ಮತ್ತೇನಿಲ್ಲ, ನನ್ನ ಸರಿಯಾಗಿ ನೋಡಿದ್ರ?
ಹ್ಮ್ ಗಮನಿಸಿದ್ದೇನೆ.
ನನಗೂ ಕೂಡ ಮದುವೆ ಆಗ್ಲಿಲ್ಲ.
ಹಾ.
ಬದಲಾವಣೆ ಉಂಟು.
ಹಾ, ಯಾವುದ್ರಲ್ಲಿ?
ಯಾವುದರಲ್ಲಿ? ಮದುವೆ ಆದವರಿಗೂ ಮದುವೆ ಆಗದಿದ್ದ ನಿನ್ನೆ ಬದಲಾವಣೆಯನ್ನು ಗುರುತಿಸಿದ್ದೇನೆ.
ಆಹಾ, ಯಾವುದ್ರಲ್ಲಿ? ಹೇಗೆ?
ಮುತ್ತೈದುತನ ಇಲ್ಲ ನೋಡು.
ಆಹಾ ಹಾ, ಮುತ್ತೈದೆತನಲ್ವಾ?
ಯಾವುದು ಮುತ್ತೈದುತನ? ಅದೇ ಮುತ್ತು ಐದು ಮುತ್ತೈದೆ ಅದನ್ನೇ ಹೇಳಿದ್ದು ನಾನು.
ಹೌದು, ಕರಿಮಣಿ,
ಹೌದು, ಕಾಲುಂಗುರ ಅಲ್ವಾ?
ಹಣೆಗೆ ಸಿಂಧೂರ,
ಆಮೇಲೆ ಮುಡಿಗೆ ಮುಡಿಸಿರಬಹುದಾದಂತಹ ಹೂವು.
ಹೂಗಳು.
ಹಾಗಾದ್ರೆ ಯಾವುದು ಗೋಚರಿಸುವುದಿಲ್ಲ ಅಂತಂದ್ರೆ ಇಲ್ಲ ಅಂತ ನಿನಗೆ ಮದುವೆ ಆಗ್ಲಿಲ್ಲ, ಮದುವೆ ಆಗ್ತ ಆ ಯಾಕೆ ಇಷ್ಟು ತಡ ಮಾಡಿದ್ದಿ ನೀನು?
ಮದುವೆ ಆಗ್ಲಿಲ್ಲ. ಇದ್ರ ಅದಕ್ಕೆ ಮತ್ತೇನಿಲ್ಲ, ನಿಮ್ಮನ್ನು ಯಾವ ಕ್ಷಣದಲ್ಲಿ ನೋಡಿದ್ನು ಆ ಕ್ಷಣದಲ್ಲಿ ನನ್ನ ಮನಸ್ಸು ಎಂಬುದು ಬದಲಾವಣೆಗೆ ತಿರುಚಿತು ನೋಡಿ.
ಹಾ ಹ್ಮ್ ಹಾ ಹಾ ಹಾ
ಮದುವೆ ಆಗಬೇಕಾ, ಅದು ನಿಮ್ಮಂತಹ ಪುರುಷರನ್ನು ಮದುವೆ ಆಗಬೇಕು ಎಂಬುವಂತಹ ಆಲೋಚನೆ ನನ್ನ ಮನಸ್ಸಿನೊಳಗೆ ಸುಳಿಯಿತು.
ಹ್ಮ್ ಹ್ಮ್ ಹಾ
ಹಾಗಾಗಿ ನಿಮ್ಮಲ್ಲಿ ಕೇಳ್ತಾ ಇದ್ದೇನೆ, ನಾ ಬೇಡುವೆ.
ಹ್ಮ್ ನಿನಗೆ ಪರಿಸ್ಥಿತಿ ಬಂದ್ಬಿಡ್ತೆ, ಬೇಡುವಂತ ಪರಿಸ್ಥಿತಿ.
ಯಾಕೆ ಅಯ್ಯೋ ಬೇಡುವಂತದ್ದು ಅಂದ್ರೆ ನೀವು ಆಲೋಚನೆ ಮಾಡುದು ಹೇಗೆ?
ಹ ಹಾ ಹ್ಮ್ ಏನು
ಆಗಿಲ್ಲ, ಸೆರೆಗುಟ್ಟಿ ಬೇಡ್ತಾ ಇದ್ದೇನೆ, ನನ್ನನ್ನು ನೀವು ಮದುವೆ ಮಾಡ್ಕೊಳ್ತೀರಾ?
ಮದುವೆಯ ಹೆಣ್ಣಾದವಳು ಚಂದದ ಗಂಡನು ಕಂಡಾವಾಗ ಮದುವೆ ಆಗುತ್ತೇನೆ ಅಥವಾ ಮದುವೆ ಆಗ ಬಯಸುವುದು ಹೌದು ಅಂತಂದ್ರೆ ಅಪರಾಧ ಅಲ್ಲ.
ಆ ಹ್ಮ್ ಖಂಡಿತವಾಗಿ ಗೊತ್ತಲ್ಲ.
ಹ ಖಂಡಿತವಾಗಿ.
ಆ ಹ್ಮ್
ಹಾಗಂತ ಮದುವೆ ಆಗುವರೆ ಆ ಗಂಡಿಗೆ ಮನಸ್ಸುಂಟ ಇಲ್ವೋ ಎನ್ನುವುದು ಯೋಚನೆ ಮಾಡಬೇಕಾಗುತ್ತದೆ, ವಿವೇಕ್ಷೆ ಮಾಡಬೇಕಾಗುತ್ತದೆ.
ಆ ಖಂಡಿತವಾಗಿ ಯಾರನ್ನು ಬಲವತ್ ಬಲವಂತ ಮಾಡ್ಲೇಬಾರ್ದು.
ಬಲವಂತ ಮಾಡಬಾರದು. ಬಸಲೆ, ಜೀವನದಲ್ಲಿ ಹೀಗೇ ಬದುಕಬೇಕು ಎನ್ನುವ ಹಾಗೆ ನನ್ನಲ್ಲಿ ರೂಪುರೇಷೆ ಉಂಟು, ರೀತಿ ನೀತಿ ಉಂಟು.
ಏನು? ಆ ಖಂಡಿತವಾಗಿ ಒಬ್ಬೊಬ್ಬ ವ್ಯಕ್ತಿತ್ವದಲ್ಲಿ ಒಬ್ಬೊಂದೊಂದು ಖಂಡಿತ ಇದ್ದೇ ಇರ್ತದೆ.
ಹೌದಲ್ಲ, ರೀತಿ ನೀತಿಗಳು ಇರುವಂತದ್ದು ಖಂಡಿತ. ಹಾಗ ನನ್ನ ಬದುಕು ಹೇಗಿರಬೇಕು ಯೋಚನೆ ಮಾಡಿದ್ದೇನೆ.
ಹೇಗಿರಬೇಕು?
ತೊರೆದಿಯ ಕಾರ್ಯದ ತರುವುದು ಕಂಗಳ ಉರುತರ ಹೊಣೆಗಾಗಿ. ತೊರೆದಿಯೇ ತೊರೆದಿಯೇ ತೊರೆದಿಯ ಕಾರ್ಯದ ತರುವುದು ಕಂಗಳ ಉರುತರ ಹೊಣೆಗಾಗಿ, ಸುಕಂಗಳ ಉರುತರ ಹೊಣೆಗಾಗಿ. ತರುಣಿಯ ಅಂಗಿಗೆ ತುಲುಕೆನು ತರುವತ, ತರುಣಿಯ ಅಂಗಿಗೆ ತರುಣಿಯ ಅಂಗಿಗೆ ಸಿಲುಕೆನು ತರುವತ ತೆರಳುವೆ ಎನ್ನುತ್ತೆಂದ, ನಾನು ತೆರಳುವೆ ಎನ್ನುತ್ತೆಂದ. ತರುಣಿಯ ಅಂಗಿಗೆ ಸಿಲುಕೆನು ತರುವತ ತೆರಳುವೆ ಎನ್ನುತ್ತೆಂದ.
ಗುರುತರವಾದ ಹೊಣೆಯನ್ನೇರಿಸಿಕೊಂಡು ಜೀವನವನ್ನ ಬಾಳುವೆಯನ್ನು ಸಾಗಿಸುತ್ತಾ ಬಂದವ ಈ ಬರ್ಬರಿಕ.
ಹ್ಮ್ ಒಳ್ಳೇದು.
ಮದುವೆ ಎನ್ನುವಂತ ಮೂರಕ್ಷರ ಸಂಸ್ಕಾರ ಯಾವ ಕಾರಣಕ್ಕೂ ನನ್ನ ಜೀವನದಲ್ಲಿ ಲೇಪವಾಗಬಾರದು, ಅದನ್ನು ಅನುಸರಿಸಲೇಬಾರದು ಎನ್ನುವಂತ ಗುರುತರವಾದ ಹೊಣೆಯನ್ನೇರಿಸಿಕೊಂಡವ ನಾನಿದ್ದೇನೆ.
ಹಾ ಹ್ಮ್ ಹೌದೇ?
ಮದುವೆ, ಹೆಂಡತಿ, ಮಕ್ಕಳು, ಸಂಸಾರದ ಜಂಜಾಟ ಎನ್ನುವುದು ನನ್ನ ಪಾಲಿಗೆ ಬೇಡವೇ ಬೇಡ.
ಹಾ ಹ್ಮ್ ಹ್ಮ್ ಆ ಅಯ್ಯೋ ದೇವ್ರೇ,
ಹಾಗಾದ್ರೆ ಗುರುತರವಾದ ಹೊಣೆಯಾಗುವಂತ ಪ್ರಶ್ನೆ ಮಾಡು.
ಯಾವುದು?
ತಂದೆ ತಾಯಿಯರ ಸೇವೆ, ಗುರುಗಳ ಸೇವೆ, ಪ್ರಪಂಚದಲ್ಲಿ ನಾನು ನನ್ನದ್ದು ಎನ್ನುವ ಹಾಗೆ ತನ್ನ ತನವನ್ನು ಪ್ರತಿಷ್ಠಾಪನೆ ಮಾಡಬೇಕೆನ್ನುವಂತ ಉದ್ದೇಶವನ್ನೇ ಹೊಂದಿರುವುದು ಬಿಟ್ಟರೆ ಮದುವೆ ಎನ್ನುವುದು ಬೇಡವೇ ಬೇಡ.
ಹ್ಮ್ ಆಹಾ ಹ್ಮ್ ಹ್ಮ್
ಈ ಹೊತ್ತಿಗೆ ಮದುವೆ ಆಗುವ ಬರಿಕೆನ್ನುವ ಹಾಗೆ ನೀನು ಹಠವನ್ನು ಮಾಡ್ತೀಯ ಅಂತಾದ್ರೆ, ಇಲ್ಲ ನೀನು ಒತ್ತಾಯವನ್ನು ಮಾಡ್ತೀಯ ಅಂತಾದ್ರೆ,
ಕೇಳಿಕೊಳ್ತಾ ಇದ್ದೇನೆ. ಒಂದು ಹೆಣ್ಣಿನ ಮನಸ್ಸನ್ನಾದ್ರೂ
ನಿನ್ನ ಒತ್ತಾಯಕ್ಕೆ ನಾನು ಯಾವ ಕಾರಣಕ್ಕೆ ಕಟ್ಟು ಬೀಳುವ ಅಲ್ಲವೇ ಅಲ್ಲ. ಹೆಣ್ಣಿನ ಮನಸ್ಸು ಹೇಗೆ ನನಗೆ ಅರ್ಥವಾಗಿದೆ ಇಲ್ಲ ಅಂತಲ್ಲ, ಹಾಗಂತ ನಾಗಲೋಕದಲ್ಲಿದ್ದವಳು ನೀನು, ನೀನು ಅಹಿಕನ್ನಿ, ನಾನು ಹಾಗಲ್ಲ.
ಮತ್ತೆ ಹ್ಮ್ ಆಹಾ ಮತ್ತೆ ಹೌದು,
ಭೂಲೋಕದಲ್ಲಿ ಜನಿಸಿದವ, ಹುಟ್ಟು ಸಾವಿಗೆ ಸಾವಿಗೆ ನನ್ನ ಕಟ್ಟು ಬಿದ್ದವ.
ನಿಜ.
ನಿನಗೆ ಹಾಗಲ್ಲ, ಜರವಿಲ್ಲ ಮರಣವಿಲ್ಲ, ಜರ ಮರಣ ರಹಿತಳು ನೀನು, ನಾನು ಸಹಿತನು.
ಇಲ್ಲ. ಹ್ಮ್
ಹಾಗಾದ್ರೆ ನನ್ನನ್ನು ಮದುವೆಯಾಗಿ ನೀನು ಸಾಧಿಸುವುದೇನುಂಟು? ಮತ್ತೆ ಭೂಲೋಕದ ವ್ಯಾಪ್ತಿ ಬೇರೆ, ನಾಗಲೋಕದ ವ್ಯಾಪ್ತಿ ಬೇರೆ.
ಆಹಾ
ಅನುಗ್ರಹ ನಿಗ್ರಹ ಶಕ್ತಿ ಸಂಪನ್ನರು ಯಾರು ಅಂತ ಕೇಳಿದ್ರೆ ನಾಗಲೋಕದವರು, ನಾಗಿಣಿಯರು.
ಹ್ಮ್
ಹೀಗಿರುವಾಗ ನನ್ನ ನೀನು ಮದುವೆ ಆಗುವ ಅರ್ಥವೇ ಇಲ್ಲ. ಮತ್ತೆ ಮದುವೆ ಆದವರು ಯಾರಾದ್ರೂ ಇದ್ದಾರ ಪ್ರಪಂಚದಲ್ಲಿ? ಭೂಲೋಕದವರು ನಾಗಲೋಕದವರು ಮದುವೆ ಆದದ್ದು ಉಂಟಾ?
ಯಾಕೆ
ಹೇಳಬಹುದು ನೀನು, ಪಾರ್ಥನು ಮದುವೆಯಾಗಿದ್ದಾನೆ ಎನ್ನುವ ಹಾಗೆ.
ಆ ಆಗ್ಲಿಲ್ವಾ?
ಉಲುಪಿ ಎನ್ನುವ ಹೆಣ್ಣನ್ನು ಮದುವೆ ಆಗ್ಲಿಲ್ವಾ?
ಹಾಗಾದ್ರೆ ಅವರು ಸಂಸಾರ ಮಾಡ್ಲಿಲ್ವಾ?
ಮಾಡಿದ್ದಾರೆ.
ಆಹಾ ಹ್ಮ್ ಹ್ಮ್
ಹಾಗಂತ ಯಾಕೆ ಎನ್ನುವುದು ಅದು ದೈವ ನಿರ್ದರ್ಶನವಾಗಿದೆ.
ಓಹೋ,
ಶ್ರೀಕೃಷ್ಣನ ಅದು ಸಂಕಲ್ಪ ಎಂಬಲ್ಲಿಗೆ ಆ ಸಂಕಲ್ಪ ನನಗಿಲ್ಲವಲ್ಲ.
ಖಂಡಿತವಾಗಿ. ಹ್ಮ್
ನಾನು ಮದುವೆ ಆಗಬೇಕೆನ್ನುವ ಹಾಗೆ ಬಯಸಿದವ ನಾನಲ್ವಲ್ಲ.
ಯಾಕೆ ನಮಗೆ ಅಲ್ಲ, ನಿಮಗೆ ಯಾವ ವ್ಯವಸ್ಥೆ ಬೇಕು ಹೇಳಿ?
ಬೇಡಪ್ಪ, ಮದುವೆಯಾಗಿ ಆ ವ್ಯವಸ್ಥೆಗೆ ನಾನು ಕಟ್ಟು ಬೀಳುವವಲ್ಲ.
ಹಾ ಹೌದಾ?
ಏಕಾಂಗಿಯಾಗಿ ಜೀವನ ಸಾಗಿಸಬೇಕೆನ್ನುವಂತ ಉದ್ದೇಶ ನನ್ನದು.
ಹ್ಮ್ ಹ್ಮ್
ಯೋಚನೆ ಮಾಡು, ಹೀಗೆ ಮಾಡಿದ್ರೆ ಗಾಳಿ ಬೀಸ್ತದೆ, ಹೌದಾ?
ಗಾಳಿ ಬೀಸುವುದು,
ಚಪ್ಪಾಳೆ ಆಗಬೇಕು ಅಂತಾದ್ರೆ ಇಲ್ಲಿಯೂ ಹಾಗೆ.
ಎರಡು ಕೈ ಸೇರ್ಬೇಕು.
ನನಗೆ ನನ್ನ ಪಾಲಿಗೆ ಮನಸ್ಸಿಲ್ಲ, ನಿನಗೆ ಮನಸ್ಸಿರಬಹುದು. ಅಪೇಕ್ಷೆ ಬಂದಿರಬಹುದು, ಅಪೇಕ್ಷೆ ಪಟ್ಟಿರಬಹುದಾದ ಹೆಣ್ಣನ್ನು ಮದುವೆಯಾಗಬೇಕಾದದ್ದು ಗಂಡಿನ ವ್ಯವಸ್ಥೆ ಅದು.
ಹ್ಮ್ ಹ್ಮ್
ನನ್ನ ಪಾಲಿಗೆ ಮನವಿಲ್ಲ ಎನ್ನುವ ಕಾರಣಕ್ಕಾಗಿ ನಿನ್ನ ನಯವಾಗಿ ತಿರಸ್ಕರಿಸುತ್ತಾ ಇರುವುದು.
ಹ್ಮ್
ಎರಡೆಣಿಸಬೇಡ, ಒಂದು ದಾರಿ ತೋರಿಸು. ಅದಲ್ಲ ಅಂತ ಆದ್ರೆ ನನಗೆ ಯಾವ ದಾರಿ ಕಾಣಿಸ್ತದೋ ಆ ದಾರಿ ನಾನು ನಡೀತೇನೆ.
ನಾನು ಸುಮ್ಮನೆ ಇದ್ದೆ ಇಷ್ಟರೊಳಗೆ, ನೀವು ಮಾತಾಡ್ತಾ ಇದ್ದೀರಿ, ಎಲ್ಲವನ್ನು ಕೇಳ್ತಾ ಇದ್ದೇನೆ.
ಯಾಕೆ? ಹೌದು. ಹ್ಮ್ ಯಾಕೆ?
ಯಾಕೆ ಬೇಕಾಗಿ ಮದುವೆ ಆಗುದಿಲ್ವಾ?
ಇಲ್ಲ, ಆಗುದಿಲ್ಲ.
ಮದುವೆ ಆಗುದಿಲ್ಲ, ಏನ್ ಮಾಡ್ತೇನೆ ಗೊತ್ತುಂಟಾ?
ನಿನ್ನನ್ನು ಉದಯನ ನೇಮಿಸಿ ಇಡುವೆನು ಬಂಧನದಿ, ನಿನ್ನನ್ನು ಇಡುವೆನು ಬಂಧನದಿ. ಕಡುದೈ ನೆಲಿದ ಲೆಕ್ಕಿದ ನಿನ್ನಯ ನುಡಿಗೆ ಧರಿಸಿದೆಯೋ.
ನಿನ್ನ ಪಾಲಿಗೆ ಉಪಕಾರ ಮಾಡಿದ್ದೇನೆ, ಉಪಕಾರದ ಸ್ಮರಣೆಗಾಗಿ ಆದರೂ ಕೂಡ ದಾರಿ ತೋರಿಸು. ನೀನು ದಾರಿ ತೋರಿಸುವುದಿಲ್ಲ ಅಂತ ಆದ್ರೆ ಹೋಗುದಕ್ಕಾದ್ರೂ ಬಿಡು. ಮದುವೆ ಆಗು ಅಂತ ಹೇಳಬೇಡ ನೀನು.
ಬಯಸದೆ ಬಯಸದೆ ಬಂದ ಭಾಗ್ಯ ಇದು.
ಯಾರಿಗೆ? ನನಗೆ ನನಗೆ ಬೇಡ ಅಂತ ಹೇಳ್ತಾ ಇದ್ದೇನಲ್ಲ, ನನಗೆ ಬೇಡ, ಮದುವೆ ಆಗು ಮನವೇ.
ಆಲೋಚನೆ ಮಾಡಿಕೊ. ಯಾಕೆ ಬೇಡ?
ಇಲ್ಲ ನನಗೆ.
ನನಗೆ ಇಷ್ಟವಿದೆ ಇಲ್ಲ.
ಒಂದು ಕೆಲಸ ಮಾಡು ನೀನು.
ಏನು?
ಈಗ ನಾಗಲೋಕದಲ್ಲಿ ಗಂಡು ಮಕ್ಕಳಿಲ್ವಾ?
ಇದ್ದಾರೆ,
ನೀನು ಯೋಗ್ಯವಾದ ಗಂಡು ಮಕ್ಕಳಿಲ್ವಾ?
ಇದ್ದಾರೆ.
ಇದ್ದಾರೆ ಅಂತ ಆದ್ಮೇಲೆ ನೀನು ಯೋಗ್ಯಳಾದ ಮೇಲೆ ಮದುವೆ ಆಗಬಹುದಲ್ಲ ನೀನು.
ನನ್ನ ಮನಸ್ಸಿಗೆ ಇಡಿಸ್ಬೇಕಲ್ಲ ಅವರೆಲ್ಲ.
ನನ್ನ ನಿನಗೆ ಇಳಿಸ್ಬೇಕು, ನನಗೆ ಇಳಿಸುದು ಬೇಡವಾ ನಿನ್ನನ್ನ?
ಇಲ್ಲ, ಇದು ನಾನು ಕಂಡು ಇದು ನಾನು ದೃಢ ನಿರ್ಧಾರವನ್ನು ಮಾಡಿದ್ದೇನೆ.
ಅದ್ಯಾಕದು? ನಿನಗೊಂದು ನ್ಯಾಯ, ನನಗೊಂದು ನ್ಯಾಯವ? ಯಾವುದು?
ನೀನ ನಿನ್ನನ್ನು ಸೇರ್ಲೇಬೇಕು ಎಂಬುದಾಗಿ.
ಹ್ಮ್ ಒಂದು ಕೆಲಸ ಮಾಡು, ಈಗ ನನ್ನನ್ನು ಪಡಬೇಕೆನ್ನುವ ಹಾಗಲ್ವಾ?
ನೋಡು. ಏನು? ಹ್ಮ್ ಯಾವುದದು?
ದಾರಿ ಉಂಟು, ದಾರಿ ತೋರಿಸ್ತೇನೆ ನಾನು ನಿನಗೆ.
ಹಾ,
ಅಣ್ಣನಾಗಿ ನಾನು ಬರ್ತೇನೆ.
ಭಾಷೆ ಇಲ್ಲದ್ದು
ಯಾ, ನನಗೆ ಭಾಷೆ ಕಲಿಸೋದ ನೀನು?
ಅಲ್ಲಿ ಮತ್ತೆಂತದ್ದು ಮಾತಾಡುವುದಂತದ್ದು ನೀನು?
ನಿನ್ ನಿನ್ನ ಭಾಷೆ ನೀ ಸರಿ ಮಾಡ್ಕೊ, ಆಮೇಲೆ ಬೇರೆಯವ್ರಿಗೆ ಹೇಳು ನೀನು.
ಅಲ್ಲ, ಈಗ ಹೇಳುದಾ? ಮತ್ತೆ ಅಣ್ಣನಾಗಿ ಬರುವುದಂದ್ರೆ ಅರ್ಥ ಇದೆ ಇದಕ್ಕೊಂದು.
ಹೌದು, ಈಗ ನಾನು ಬೇಕು ಅಂತಲ್ವಾ? ನಿನಗೆ ಅಣ್ಣನಾಗಿ ನಾನು ಇರ್ತೇನೆ, ಇಲ್ಲ ತಮ್ಮನಾಗಿ ಇರ್ತೇನೆ.
ಆ ನೋಡು ನೋಡು, ಅಣ್ಣ ತಮ್ಮ ಎಂಬುದಾಗಿ ನಿನ್ನ ಬಾಯಿಂದ ಬರಬಾರ್ದು.
ಮತ್ತೆ
ಏನಾದ್ರೂ ಹೇಳ್ಬೇಕಾ?
ಹ್ಮ್
ಫಸ್ಟಲ್ಲಿ ಪ್ರೀತಿಯಿಂದ ಹೇಳು.
ಯಾವುದು?
ನೀನು
ನಿನ್ನ ನೋಡಿದಾಗ ಪ್ರೀತಿ ಹುಟ್ಟುದಿಲ್ಲ.
ಪ್ರೀತಿ ಇಟ್ಟುದಿಲ್ಲ,
ಆಹಾ, ನೀನು ದಾರಿ ತೋರಿಸ್ತೇ ಇಲ್ವಾ?
ನಾನು ತೋರಿಸುವುದಿಲ್ಲ.
ನನಗೆ ಮಾತನಾಡುವ ವ್ಯವಧಾನ ಇಲ್ಲ, ನನಗೆ ಕಾರ್ಯ ಬಾಹುಲ್ಯ ಉಂಟು.
ನೋಡು ನೋಡು, ಎಲ್ಲಿ ಹೊರಡುದು?
ಹೊರಡ್ತೇನೆ, ನನ್ನ ಮನೆಗೆ ಹೊರಡ್ತೇನೆ, ನಾನು ಹೋಗ್ಬೇಕು ಮನೆಗೆ.
ಎಲ್ಲಿಗೆ? ಹೇಗೆ ಹೊರಡುದು? ದಾರಿ ಗೊತ್ತುಂಟ ನಿನಗೆ?
ನನಗೆ ದಾರಿ ಗೊತ್ತಿಲ್ಲದಿದ್ರು ತೊಂದರೆ ಇಲ್ಲ.
ಏನ್ ಯಾ
ನಾನು ಚಂಡಿಕಾ ದತ್ತ ದತ್ತವಾದಂತ ವರಕ್ಕೆ ನಾನು ಬಾಧ್ಯ ಬಾಧ್ಯತನಾದವ.
ಹೌದಪ್ಪ. ಹ್ಮ್
ಆದ್ದರಿಂದ ಅದಕ್ಕೆ ನಾನು ಬದ್ಧನಾಗಿ ಸಿದ್ಧಗೊಂಡು ನಾನು ಊರನ್ನು ಸೇರ್ತೇನೆ, ಹೋಗ್ತೇನೆ.
ನಿನಗೆ ಹೋಗ್ಲಿಕ್ಕೆ ಬಿಡುವುದಿಲ್ಲ. ನಮ್ಮ ನಾಗಪಾಶದಿಂದ ಬಂಧಿಸ್ತೇನೆ.
ನೀನು
ಆ
ಸುಡುವೆನು ನಾನು ಈ ಲೋಕವನ್ನೆಲ್ಲವ, ಸುಡುವೆನು ನಾನು ಈ ಲೋಕವನ್ನೆಲ್ಲವ, ತಡೆಯುವರ್ಯಾರಿಂದ ತಡೆಯುವರ್ಯಾರಿಂದ. ನುಡಿದನು ಅಬ್ಬರಿಸಿ.
ಏನು ಮಾಡ್ತೀನಿ ನೀನು?
ನಾಗಪಾಶದಿಂದ ಬಂಧಿಸ್ತೇನೆ.
ಏ ಕಾಮಾಂತೆ, ಅನುಗ್ರಹ ನಿಗ್ರಹ ಶಕ್ತಿ ಸಂಪನ್ನಳು ನೀನು, ಒಲಿದು ವರವನ್ನು ಕೊಡಬೇಕಾದವಳು ನೀನು.
ಎಲ್ಲಿಗೆ ಹೋಗ್ತೇನೆ ನೀನು? ಆ ಹ್ಮ್
ಆದ್ರೆ ಈ ಹೊತ್ತು ನನ್ನ ಪಾಲಿಗೆ ಶಾಪವಾಗಿ ಪರಿಣಮಿಸ್ತಾ ಇದೀಯಾ.
ಪಾಶದಿಂದ ಬಂಧಿಸ್ತೇನೆ. ಎಲ್ಲಿಗೆ ಹೋಗ್ತೀನಿ ನೀನು?
ಉಪಕಾರ ಮಾಡಿದವರಿಗೆ ಉಪಕಾರ ಮಾಡುವ ಮನಸ್ಸಿಲ್ಲದೆ ಹೋದರೂ ಕೂಡ ಅಪಕಾರವನ್ನು ತಿಳಿಯಬಾರದು, ಬಗೆಯಬಾರದು.
ಹ್ಮ್ ಆಹಾ, ನಾನು ಅಪಕಾರ ಮಾಡ್ಲೇ ಇಲ್ಲ.
ಆದ್ರೆ ನೀನೇನು ಮಾಡಿದ್ದಿ?
ಏನ್ ಮಾಡಿದ್ದೀನಿ ನಾನು?
ನನ್ನ ಪಾಲಿಗೆ ಅಪಾಯಕಾರಿಯಾಗಿ ಇಲ್ಲ ಅಪಾಯವನ್ನು ತಂದೊಡ್ಡಬಹುದಾಗಿರುವಂತ ಕಾರ್ಯಕ್ರಮ ಮಾಡ್ತಾ ಇದ್ದೀಯಲ್ಲ.
ಆಹಾ, ನಾನು ಪ್ರೀತಿಯಿಂದ ಕೇಳಿಕೊಂಡಿದ್ದೇನೆ ಮದುವೆ ಆಗು ಎಂಬುದಾಗಿ.
ಏನು? ನಾನು ಪ್ರೀತಿಯಿಂದಲೇ ಒಲ್ಲೆ ಅಂತ ಹೇಳಿದ್ದು.
ಅದಕ್ಕೆ ಅದಕ್ಕೆ ಹೇಳಿದ್ದು ನೀನು.
ಈಗ ನಾನು ಬೇಕು ಅಂತ ಅಣ್ಣನಾಗಿ ಬರ್ತೇನೆ, ಇಲ್ಲ ತಮ್ಮನಾಗಿ ಬರ್ತೇನೆ ಅನ್ನುವಾಗೆ ಹೇಳಿದ್ರೆ ನಿನಗೆ ಅರ್ಥ ಆಗುದಿಲ್ಲ ನೋಡು.
ಆಹಾ, ಸಾಧ್ಯವೇ ಇಲ್ಲ. ಬರುದಾದ್ರೆ ಪ್ರಿಯಕನಾಗಿ ಬಾ, ಗಂಡನಾಗಿ ಬಾ.
ಹಾ, ನಿನಗೆ ಸಂಬಂಧದ ಗೊಡವೆ ಇಲ್ಲ ಅಂತ ಕಾಣುತ್ತದೆ.
ಈ ಯಾಕೆ?
ಕಾರಣ ಹೇಳಿದ್ನಲ್ಲ, ನನಗೆ ಹುಟ್ಟು ಉಂಟು ಸಾವು ಉಂಟು ಎನ್ನುವ ಹಾಗೆ.
ಹಾ ಹಾ, ಓಹೋ, ಹೌದಾ?
ನಿನಗೆ ಹುಟ್ಟು ಮಾತ್ರ ಸಾವಿಲ್ಲವಲ್ಲ, ಸಾವು ಬರಲೇಬೇಕು ಅಂತ ಕಲ್ಪಂತದಲ್ಲಿ ಮಾತ್ರ ಎನ್ನುವ ಹಾಗೆ.
ಆಹಾ,
ಹಾಗಾದ್ರೆ ಅಣ್ಣನ ಮದುವೆಯಾಗಿ ಏನು ಸುಖವನ್ನು ಪಡೆಯುತ್ತಿ?
ಯಾಕೆ?
ಇನ್ನು ಯೋಚನೆ ಬೇಕು, ವಿವೇಕ್ಷೆ ಬೇಕೇ ಬೇಕು.
ಓಹೋ,
ನಾಗಲೋಕದವರು ಆದ ಆದವರನ್ನ ಭೂಲೋಕದಲ್ಲಿದ್ದವರಿಗೆ ಗೌರವ, ಭಕ್ತಿ, ಪ್ರೀತಿ ಅದನ್ನು ಉಳಿಸಿಕೊಳ್ಳುವ ಮನಸ್ಸನ್ನು ಮಾಡುತ್ತಿಲ್ಲ ನೋಡು.
ಹ್ಮ್, ಆಹಾ, ಯಾಕೆ ನಮ್ಮ ಮನಸ್ಸು ಮಾಡ್ತೇನೆ
ಒಂದು ಕೂಟದಲ್ಲಿ ಸಾವಿರಾರು ಜನ ಇರ್ತಾರೆ.
ಆಹಾ,
ಆ ಕೂಟದಲ್ಲಿ ಒಬ್ಬ ತಪ್ಪು ಮಾಡಿದ್ರೆ ಸಾಕಾಗುತ್ತದೆ, ಕೂಟಕ್ಕೆ ಒಂದು ಹೆಸರು.
ಹೌದಾ?
ಆ ಕೂಟದಲ್ಲಿ ಇಂಥ ತಪ್ಪು ಮಾಡಿದ್ದಾರಪ್ಪ ಎನ್ನುವ ಹಾಗೆ.
ಹ್ಮ್ ಹ್ಮ್.
ಇಲ್ಲಿಯೂ ಹಾಗೆ ನಾಗಲೋಕದವರನ್ನು ಕಂಡಾವಾಗ ನಾವು ಪ್ರೀತಿಸ್ತೇವೆ, ಗೌರವಿಸ್ತೇವೆ, ಪೂಜಿಸ್ತೇವೆ,
ಯಾಕೆ ಅಂತಹ ಕಪ್ಪು ಚುಕ್ಕಿ ಬರುವುದಕ್ಕೆ ನಾನು ಬಿಡುವುದಿಲ್ಲ.
ಹಾಲನ್ನು ಎರೆಯುತ್ತೇವೆ ನಾವು.
ಹ್ಮ್, ಯಾಕೆ?
ಯಾಕೆ? ಪೂಜನೀಯವಾದಂತಹ ಭಾವನೆಯನ್ನು ಹೊಂದಿ. ಹೌದಾ?
ಹೌದಪ್ಪ, ಖಂಡಿತವಾಗಿ.
ನೀನು ಒಬ್ಬಳು ಕಾಮಂದಳಾಗಿ ನನ್ನಲ್ಲಿ ವ್ಯವಹರಿಸ್ತೀಯ ಅಂತಾದ್ರೆ ನೀನು ಮಾಡಿದ ಒಂದು ತಪ್ಪಿಗಾಗಿ ನಾಗಲೋಕವನ್ನೇ ನಾನು ಹಳೆಯಬೇಕಾಗುತ್ತದೆ.
ಆಹಾ. ಹ್ಮ್. ಆ ಹ್ಮ್ ಹ್ಮ್.
ಹೆಚ್ಚೇನು ನನ್ನನ್ನು ಬಂಧಿಸ್ತೇ ಎನ್ನುವ ಹಾಗೆ ನೀನು ಮುಂದುವರೆದುದು ಹೌದು ಅಂತಾದ್ರೆ ನನ್ನಲ್ಲಿರಬಹುದಾಗಿರುವಂತ ಚಂಡಿಕರತ್ವವಾಗಿರುವಂತ ಈ ಕ್ರೂರಸೆಯಿಂದ ಈ ನಾಗಲೋಕವನ್ನ ಸುಟ್ಟು ಬಿಡ್ತೇನೆ.
ಏನು ಏನ್ ಮಾಡ್ತೀಯ ನೀನು? ಆಹಾ,
ತಡೆಯುವರು ಯಾರಿದ್ದಾರೆ?
ಸುಟ್ಟು ಬಿಡ್ತೀಯ?
ಮಾರಿಯು ಸತಿನಿ ಬರಲೆಯ ಮುಗಿದರ ಮಾರಿಯು ಸತಿನಿ ಬರಲೆಯ ಕೊನೆಗಾಲದಿ ನಿನ್ನ ಕೊನೆಗಾಲದಿ ನಿನ್ನ ಜಲಧರ ವಿಕ್ರಮ ನಿಷ್ಫಲವಾಗಲಿ ಮನುಜನ ಪುಸ್ತಕನೇ
ಆಹಾ, ಕೇಳಿಕೊಂಡೆ ಬರುವುದಿಲ್ಲ ಎಂಬುದಾಗಿ.
ಏನು? ಹಾ, ಹೌದು,
ಭಾಷೆಯಿಂದ ಬಂಧಿಸ್ತೇ ಅಂತಾದ್ರೆ ನಿನ್ನ ಉದ್ದಟನೆ ಮೆರೆತಾ ಇದೆಯಾ?
ನಾ ಲೆಕ್ಕ ಮಾಡು, ನನಗೆ ಲೆಕ್ಕಕ್ಕಿಲ್ಲ, ಅದು ಜಮಕ್ಕೂ ಅಲ್ಲ ಅಂತ ಹೇಳುವುದು ನಾನು.
ಹೌದಾ?
ಹ್ಮ್, ಎಂತದ್ದು ಮನಸ್ಸು ಮಾಡುವುದಲ್ವೇ ಮೂಡುವುದದು?
ಒಮ್ಮೆ ಮನಸ್ಸು ಮಾಡು, ಆಗ್ಲಿ ಮೂಡ್ಲಿ.
ಎಂತದ್ದು ಮೂಡುದು? ನೀ ಹೇಳಿದಾಗೆ ಮೂಡಿದ ಮೂಡುದಲ್ಲ, ಅದು ಮನಸ್ಸು ಅಂತ ಆಗುವುದಿಲ್ಲ.
ನೋಡು ನನ್ನ ಮುಖ ನೋಡು.
ನಿನ್ನ ಮುಖ ನೋಡಿ ಸಿಟ್ಟು ಬರ್ತದೆ ನನಗೆ. ನೋಡು, ರೂಪದಲ್ಲಿ ಚಂದ ಇದ್ರೆ ಸಾಕಾಗ್ಲಿಕ್ಕಿಲ್ಲ ವತ್ಸಲೆ, ಗುಣದಲ್ಲಿಯೂ ಕೂಡ ಚಂದ ಇರಬೇಕು, ಸೌಂದರ್ಯವಂತಳಾಗಬೇಕು.
ಆ
ನಿನ್ನ ಗುಣದಲ್ಲಿ ಸೌಂದರ್ಯ ಇಲ್ಲ, ಕಾಮಂದಳಾಗಿ ಮುಂದುವರಿತಾ ಇದ್ದೆ ನೀನು.
ಯಾಕೆ ನನ್ನ ನನ್ನ ಗುಣ ಮೊದಲು ನೋಡ್ಲಿಲ್ವಾ ನೀನು?
ಎಂತ ನೋಡುವುದು?
ಹ?
ಉಪಕಾರ ಮಾಡು ಉಪಕಾರ ಮಾಡು ಸ್ಮರಣೆ ನನಗೆ ಮತ್ ನೋಡು, ಬೇಡ ನಿನಗೆ
ಯಾರು ಬೇರೆ ಯಾರಿಗೆ ಸಿಟ್ಟು ನಿಮಗೆ ಮಾತ್ರ ಬರುದಾ?
ಸಿಟ್ಟು ಬರ್ತದೆ ನನಗೆ. ನೋಡು, ಅಪರೂಪಕ್ಕೆ ಸಿಟ್ಟು ಬಂದವರು ಸಿಟ್ಟು ಏನು ಅಂತ ಗೊತ್ತಿಲ್ಲ ನಿನಗೆ, ಬೇಡ ನಿನಗೆ.
ಯಾಕೆ ಹೆಣ್ಣು ಮಕ್ಕಳ ಸಿಟ್ಟು ನೀನು ನೋಡ್ಲಿಲ್ಲ?
ನನಗೆ ಅವರು ಗೊಡವೆ ಇಲ್ಲ ಅಂತ ಮೊದಲೇ ಹೇಳಿದ್ದೇನೆ.
ಹೆಣ್ಣು ಮಕ್ಕಳಿಗೆ ಮೂಗಿನ ತುದಿಯಲ್ಲಿ ಸಿಟ್ಟಂತೆ, ಮೂಗಿನ ತುದಿಯಲ್ಲಿ.
ಯಾವ್ದ್ಯಾವ್ದು ಹೇಳುವಾಗ ವ್ಯತ್ಯಾಸ ಮಾಡುದು. ನೀನ್ ನಿನ್ನಂತವಳು ಸಿಕ್ಕಿದ ಮತ್ತೆ ನಮಗೂ ವ್ಯತ್ಯಾಸ ಆಗ್ತದೆ ಮತ್ತೇನು?
ಹೌದಾ? ಹೌದಾ?
ಹ್ಮ್, ಆಗುವುದಿಲ್ಲ, ಆಗುದಿಲ್ವೇ?
ಈಗ ಬರುದಿಲ್ವಾ? ಮದ್ವೆ ಆಗುದಿಲ್ವಾ? ಆಗುದಿಲ್ವಾ? ಕೊಡ್ತೇನೆ ಶಾಪ.
ಎಂತದ್ದು ನೀ ಶಾಪ ಕೊಡುವುದೇ?
ಶಾಪ ಕೊಡ್ಲಿಕ್ಕೆ ಮನಸ್ಸು
ಮತ್ತೆ ಬರ್ಬೇಡ ಮತ್ತೆ ಮತ್ ನೋಡು, ಮತ್ತೆ ನನ್ನ ಸಿಟ್ಟಿನ ಗೊತ್ತಿಲ್ಲ, ಪ್ರಳಯಕ್ಕೆಲ್ಲ ರುದ್ರ ಆಗುತ್ತೇನೆ ಮತ್ತೆ ನಾನೇ.
ಯಾಕೆ? ಯಾರು ನೀನಾ? ನೀನ್ ನೋಡಿದಾಗ ಶಾಪ ಕೊಡ್ಲಿಕ್ಕೆ ಮನಸ್ಸೇ ಬರುದಿಲ್ಲ ಕಣು.
ಏನು ಮಾತಾಡ್ಬೇಡ ಹೋಗು ನೀನು, ಮತ್ ಏನು ಮಾತಾಡ್ಬೇಡ ಅಂತ ಹೇಳಿದ್ ನಾನು.
ಯಾರು ಮಾತಾಡುದು?
ನನಗೆ ಹೋಗ್ಲಿಕ್ಕೆ ದಾರಿ
ಕೊಡ್ತೇನೆ ಶಾಪ.
ಎಷ್ಟು ಸಲ ಹೇಳ್ತೀನಿ,
ಅದೇ ಹೇಳು, ಏನ್ ಮಾಡುದು? ನಿನ್ನ ಮುಖ ನೋಡುವಾಗ ಶಾಪ ಕೊಡುದು ಬಿಡು ಅಂತ ಆಗ್ತದೆ.
ಒಂದು ಕೆಲಸ ಒಂದು ಕೆಲಸ ಮಾಡು, ಯಾವುದೋ ಒಂದು ನಿರ್ಣಯಕ್ಕೆ ನೀನು ಬದ್ಧಳಾಗಿರ್ಬೇಕು.
ಸರಿಯಾಗಿ ಕೇಳಿಕೊ.
ಒಂದು ಶಾಪ ಕೊಡ್ತೀಯೋ ಕೊಡು, ನಾನು ಲೆಕ್ಕಕ್ಕಿಲ್ಲದ ಮೊದಲೇ ಹೇಳಿದ್ದೇನೆ. ನೀನು ಮಾತ್ರ ಯಾವ ಕಾರಣಕ್ಕೂ ಹೆಚ್ಚು ಕಡಿಮೆ ಮಾಡಬೇಡ. ನೀನು ಸರಿ ಇದ್ದವ್ರಿಗೆ ಹೆಚ್ಚು ಕಡಿಮೆ ಮಾಡ್ತಾ ಇದ್ದೀನಿ, ಆಗುದಿಲ್ಲ.
ಈಗ ಬರುದಿಲ್ವಾ? ಮದುವೆ ಆಗುದಿಲ್ವಾ? ಕೊಡ್ತೇನೆ ಶಾಪ, ಕೊಡ್ತೇನೆ ಶಾಪ.
ಎಷ್ಟು ಸಲ ಹೇಳ್ತೀನಿ.
ನೀನು ಕಲಿತಂತಹ ವಿದ್ಯೆ ನಿನ್ನ ಪ್ರಯೋಜನಕ್ಕೆ ಬಾರದೆ ಹೋಗು, ಬಾರದೆ ಹೋಗು, ಬಾರದೆ ಹಾಳಾಗಿ ಹೋಗು.
ಎಂದು ಕೇಳಿದ ಸತಿಯ ಮಾತಿಗೆ ಎಂದು ಕೇಳಿದ ಸತಿಯ ಮಾತಿಗೆ ನೊಂದುಕೊಳ್ಳುತ್ತ ನೊಂದುಕೊಳ್ಳುತ್ತೀಶ್ವರಿಯ ಧ್ಯಾನದೇ ಬಂದು ಗುಹೆಯ ಮಾರ್ಗವನರಸಿ ಹೋಗುತ್ತೀರಿ.
ಹಸ್ತದ ಕಾಮಂದಳು ಇವಳು ಕೊಟ್ಟಿರಬಹುದಾದಂತಹ ಶಾಪ ನನ್ನ ಪಾಲಿಗೆ ಯಾವ ಕಾರಣಕ್ಕೆ ಲೇಪವಾಗುವುದಕ್ಕೆ ಸಾಧ್ಯವ ಕೇಳುತ್ತೇನೆ. ಈ ಬರ್ಬರಿಕನನ್ನು ಸೋಲಿಸುವವರು ಯಾರಿದ್ದಾರೆ ಪ್ರಪಂಚ ಮೂರರಲ್ಲಿ? ನಾನು ನಾನು ಹೇಳಿದಾಗ ಆಗಬೇಕೆನ್ನುವ ಹಾಗೆ ನನ್ನ ಪ್ರತಿಷ್ಠಾಪನೆ ಮಾಡಲು ಸುಖವಾಗಿ ಮುಂದುವರಿದವ ನಾನು. ಇವಳು ಯಾ ಇವಳು ಮಾಡಿರೋ ಕೊಟ್ಟಿರಬಹುದಾದ ಶಾಪ ಲೆಕ್ಕಕ್ಕಲ್ಲ, ಚಮಕ್ಕೂ ಅಲ್ಲ. ನನ್ನದಾದಂತ ಶಕ್ತಿ ಯಾವುದು? ಚಂಡಿಕಾ ದತ್ತವಾಗಿರುವಂತ ಶಕ್ತಿ. ಚಂಡಿಕಾ ದೇವಿ ನೆನೆಯುತ್ತಾ ಮುಂದೆ ಸಾಗುತ್ತೆ.